ಯಮ್ಮ ಯಮ್ಮೋಯ್ ಯಮ್ಮೋಯ್ ಮಾಡ್ತಿದ್ಯಮ್ಮ? ಬಾರಮ್ಮ ಇಲ್ಲಿ ಹೊರಕ್ಕೆ.
ಪಾಪ ಓಹೋ, ಯಾವಾಗ್ಲ ಬಂದೆ? ಎಲ್ಲೋಗಿದೆ ಕಾಣ್ತಿರಿಲ್ಲ? ಹಾ, ಅಯ್ಯ ಅಯ್ಯ, ನಿಮ್ಮಮ್ಮ ಅವಾಗ್ಲಿಂದ ಹುಡುಕ್ತಿತ್ತು ಕಣ್ಲ ಮಗ ನಿನ್ಗೆ. ಹ್ಞೂ, ಹೆಂಗ ಒಳ್ಳೆ ಟೈಮಿಗೆ ಬಂದೆ ಪಾಪ. ಒಳಗಡೆಗೆ ಹೋಗ್ಬಿಟ್ಟು ಹಾಲ್ ಕರಿಯಕ್ಕೆ ಹಂಗೆ ಒಂದ್ ಚಂಬುನು ಒಂದ್ ಬಕೆಟ್ ಎತ್ಕೊಂಬ ಓಡೋಗಿಲ್ಲಿ. ಹ್ಞೂ, ನಿಮ್ಮಮ್ಮ ಬೆಳಿಗ್ಗೆ ತೊಳೆದಿಟ್ಟಿತ್ತು ಹಾಲ್ ಕರಿಯೋದು ಹಂಗೇನೇನೆ ಆ ಕ್ಯಾನ್ ಬರುತ್ತೆ ನೋಡು, ಅದನ್ನ ಎತ್ಕೊಂಬಾರ ಮಗ ಹೋಗ್ಬಿಟ್ಟು. ಹ್ಞೂ, ಒಳಗಪ್ಪ, ಒಳಗಡೆಗೆ ಹೋಗಿ ಎತ್ಕೊಂಬ.
ಹೋಗ್ತಾತ ಸುಮ್ಕೆ, ನಾನು ನಿನ್ನ ಮಾತಾಡ್ಸಲ್ಲ ಅಷ್ಟೇ. ಹ್ಞೂ, ನೀನ್ ನನಗೆ ಮಾತಾಡ್ಸ್ಬೇಡ.
ಇದ್ಯಾಕ್ಲ ಪಾಪ ನೀ ಹಿಂಗೆ ಹೇಳ್ತಿದ್ಯಾ? ಹಾ, ಅದ್ಯಾಕ್ಲ ಮಾತಾಡ್ಸ್ತಲ್ಲ? ನಾನೇನೋ ಮಾಡಿದೆ ಪಾಪ ನಿನಗೆ? ಹ್ಞೂ, ಅಂಗಡಿಯಿಂದ ಅದು ಎಂಥದ ಪನ್ ಪೆನ್ ಬೇಕು, ಪೆನ್ಸಿಲ್ ಬೇಕು, ರಬ್ಬರ್ ಬೇಕು, ಜಾ ಬುಕ್ ಬೇಕು ಅಂತ ಎಲ್ಲ ಹೇಳಿದ್ದೆ. ಎಕ್ಸಸೈಸ್ ಎಲ್ಲ ಎಲ್ಲನೂ ತಗೊಂಬಂದು ಕೊಟ್ಟಿದ್ದೀನಿ. ಹ್ಞೂ, ತಿರ್ಗಾನು ನನ್ನ ಮೇಲೆ ರೇಗಾಡ್ತಿದ್ಯಲ್ಲ ಮಗ. ಏನ್ ಮಾಡಿದೆ ಹೇಳು? ಇನ್ನು ಏನಾರ ತಗೊಂಬಂದು ಕೊಡ್ಬೇಕಿತ್ತಲ್ಲ ಪಾಪ.
ಏನು ಬೇಡ. ಹ್ಞೂ, ನನಗೆ ಮಾತಾಡ್ಸ್ಬೇಡ ಅಷ್ಟೇ. ನಾನು ನಿನ್ ಮೇಲೆ ಟೂ ಬಿಟ್ಟಿದ್ದೀನಿ, ಹೋಗ್ ಸುಮ್ಕೆ. ನಾನು ಮಾತಾಡ್ಸಲ್ಲ ನಿನಗೆ, ನೀನ್ ಎಷ್ಟು ಮಾತಾಡ್ಸಿದ್ರು ನಾನು. ಯಮೋಯ್ ಯಮ್ಮ, ಏ ಬಾರಮ್ಮ ಇಲ್ಲಿ ಹೊರಕ್ಕೆ.
ನಿಮ್ಮ ಅಮ್ಮ ಇಲ್ಕಂಡ್ಲ ಪಾಪ, ಅಲ್ಲೇನೋ ಹೊರ್ಗಡೆಗೆ ಏನೋ ಕೆಲಸ ಮಾಡ್ತಿರ್ಬೇಕು. ಹ್ಞೂ, ಅಲ್ಲಿ ಆಚೆ ಕಡೆ ಪಾತ್ರೆ ಗೀತ್ರೆ ಏನಾರು ಬೆಳಗ್ತಿರ್ಬೇಕು. ಅದ್ಯಾಕೆ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಹೇಳು, ಯಾಕೆ ಏನಾಯ್ತು?
ಕಣ್ತಾತ, ಹ್ಮ್, ಅಜ್ಜಿ ಕಳಿಸ್ಬೇಡ ಕಣ್ತಾತ ಬೆಂಗಳೂರಿಗೆ ಚಿಕ್ಕಪ್ಪನ ಹತ್ರ, ಇಲ್ಲೇ ಉಳಿಸ್ಕೊಳ್ತಾತ, ಜಾಸ್ತಿ ದಿವಸ ಅಲ್ಲೇ ಉಳಿಸ್ಕೊಂಡ್ಬಿಡ್ತಾರೆ, ಕಳ್ಸಲ್ಲ ಕಣ್ತಾತ ಅಂತ ಹೇಳಿರೋ ನನ್ನ ಮಾತು ಕೇಳಿಲ್ಲ. ಹ್ಞೂ, ಅದೇ ಎರಡ್ ಮೂರ್ ದಿವಸ ಆಯ್ತು ಅಜ್ಜಿ ಹೋಗ್ಬಿಟ್ಟು, ಇನ್ನು ಬಂದೇ ಇಲ್ಲ. ಹ್ಮ್, ಅಜ್ಜಿಗ್ ಬಿಟ್ಟಿರಕ್ ಆಗ್ತಿಲ್ಲ ನನ್ಗೆ. ಹ್ಮ್ ಹ್ಮ್ ಈ ತಾತಂಗೆ ಹೆಂಗ್ ಗೊತ್ತು? ಇವಾಗ ಮಾತ್ರ ಬಂದ್ಬಿಟ್ಟು ಏನಾಯ್ತಲ್ಲ ಪಾಪ, ಯಾಕೆ ಬೇಜಾರಲ್ಲಿದ್ಯಾ ಅಂತ ಬೇರೆ ಕೇಳುತ್ತಿ ತಾತ. ಹ್ಮ್, ಮಾಡೋದೆಲ್ಲ ಮಾಡ್ಬಿಟ್ಟು. ಪಾಪ ಸುನೀಲ, ಇದ್ಯಾಕಪ್ಪ ಹಿಂಗ್ ಕೂಕಣ್ತಿದ್ಯಾ? ಹಾ, ಅಮ್ಮ ಅಮ್ಮ ಅಂತ ಅವಾಗ್ಲಿಂದ ನಾವು ಕೂಕಣ್ತಿದ್ಯಾ? ನಿಮ್ಮ ತಾತ ನೋಡಿದ್ರೆ ಇಲ್ಲೇ ಐತೆ, ಅದೇನ್ ಕೇಳೋದಲ್ವಾ? ಹಾ, ನನ್ಗೆ ಯಾಕೆ ಹಂಗ್ ಕೂಕಣ್ತಿದ್ಯಲ್ಲ, ಯಾಕೆ ಏನಾಯ್ತಲ್ಲ ಪಾಪ? ಯಾ ನಿಲ್ಕಣಮ್ಮ. ಯಮ್ಮಯ್, ಅಜ್ಜಿ ಯಾವತ್ತು ಬರುತ್ತಂತೆ? ಫೋನ್ ಮಾಡಿದ್ದ ನೀನು? ಫೋನ್ ಮಾಡಿ ಕೇಳು. ಹ್ಮ್, ಬೇಗ. ಆ ಪಾಪಂಗೆ ಮಂತ ಇರಕ್ಕಾಗ್ತಿಲ್ವಂತೆ, ಬೇಜಾರಾಗ್ತೈತಂತೆ, ಬೇಗ ಬರ್ಬೇಕಣತೆ ಅಂತ ಹೇಳ್ರಿ. ಇಲ್ಲಾಂದ್ರೆ ಫೋನ್ ಮಾಡ್ಕೊಡ್ರಿ ಇಲ್ಲಿ, ನಾನು ಮಾತಾಡ್ತೀನಿ ಅಜ್ಜಿ ತಾವ. ಹ್ಮ್ ಹ್ಮ್, ಬೇಗ ಬಾರಜ್ಜಿ ಅಂತ ಹೇಳ್ತೀನಿ.
ಓಹೋ, ಸಾಹೇಬ್ರು ಅದಕ್ಕೇನು ಕೋಪ ಮಾಡ್ಕೊಂಡಿರೋದು? ಆ ಅಲ್ಲ, ಇವ್ರ ಅಜ್ಜಿ ಬೆಂಗಳೂರಿಗೆ ಹೋಗಿರೋದಕ್ಕೆ ಅವ್ರ ಚಿಕ್ಕಪ್ಪನ ಮನೆಗೆ ನನ್ನ ಮೇಲೆ ಕೋಪ ಮಾಡ್ಕೊಂತಿದ್ರೆ ನಾನೇನಪ್ಪ ಮಾಡೋಣ? ನಾನೇನು ಹೋಗಂತ ಹೇಳಿದ್ನ ಅಜ್ಜಿಗೆ? ಆ ಲೇ ಪಾಪ, ನಾನು ಯಾಕ್ಲ ಕಳ್ಸಕ್ ಹೋಗೋಣ ನಿಮ್ಮ ಅಜ್ಜಿಗೆ? ಹ್ಞೂ, ನಿಮ್ಮ ಅಜ್ಜಿನೇ ಅಲ್ವೆಲ್ಲ ಮಗ ಹೋಗಿರೋದು ಪಾಪ, ನಿಮ್ ಚಿಕ್ಕಮ್ಮ ಒಬ್ರೇ ಹೋಗ್ತಾರಂತ ಹೋಗಿರೋದು. ಅದಕ್ಕೆ ನೀನು ನನ್ನ ಮೇಲೆ ರೇಗಾಡಿದ್ರೆ ನಾನು ಏನ್ಲ ಪಾಪ ಮಾಡೋಣ? ಆ ಸುಮ್ ಸುಮ್ಕೆ ನಿಂಗೆಲ್ಲ ರೇಗಾಡ್ಬಾರ್ದು ಕಣ್ಲೆ ಮಗಲೇ.
ಮೋಯ್, ನೀನ್ ಹೇಳಮ್ಮ, ಆ ತಾತ ಏನಾರ ಮಾತಾಡ್ಕೊಳ್ಳಿ. ಹ್ಮ್, ನೀನ್ ಹೇಳ ಇವಾಗ ಅಜ್ಜಿಗ್ ಫೋನ್ ಮಾಡಿದ್ದ, ಯಾವಾಗ ಬರ್ತಾರಂತೆ ಅಜ್ಜಿ? ಹೇಳಮ್ಮ ಬೇಗ. ಲೇ ಪಾಪ, ನಿಮ್ಮ ಅಜ್ಜಿ ಇವತ್ತೇ ಬರ್ತಾರ ಕಣ್ ಹೇಳು. ಹ್ಞೂ, ಬೆಳಿಗ್ಗೆ ನಿಮ್ ಚಿಕ್ಕಪ್ಪ ಟ್ರೈನ್ ಹತ್ತಿದಾರಂತ ಹೇಳಿರು. ಬೆಳಿಗ್ಗೆ ಅಲ್ಲ, ಒಂದ್ ಹನ್ನೆರಡು ಗಂಟೆಗೆ ಏನೋ ಟ್ರೈನ್ ಹತ್ತಿದ್ದೀನಿ ಅಂತ ಹೇಳಿರು. ಅಪ್ಪಯ್ಯ ಹೋಗಿ ಕರ್ಕೊಂಬರಕ್ ಹೋಗಿದಾರೆ ಇನ್ನೇನು. ಹ್ಞೂ, ತಿಪ್ಟೂರ್ ಹತ್ತತ್ರ ಇರ್ಬೇಕು ಇನ್ನೇನು. ಸುಮ್ಕಿರು, ಬರ್ತಿದಾರೆ. ಹ್ಞೂ, ಅದೇ ಯಾಕೆ ಹಿಂಗ್ ರೇಗಾಡ್ತಿದ್ಯಾ? ನಿಮ್ಮ ಅಜ್ಜಿ ಎತ್ಲಾಗೂ ಏನು ಹೋಗಲ್ಲ ನಿನಗ್ ಬಿಟ್ಟು. ಹ್ಞೂ, ಇನ್ನೇನ್ ಬರ್ತಾರೆ ಇವಾಗ, ಸುಮ್ಕಿರ್ಲ ಮಗ, ಅದೇ ಯಾಕೆ ಹಿಂಗ್ ಆಡ್ತಿದ್ಯೋ? ಅಮ್ಮಾಯ್ ನೋಡು, ನಾನು ಕೋಪ ಮಾಡ್ಕೊಂಡಿದ್ದೇನಂತ ನೀನು ಸುಮ್ ಸುಮ್ಕೆನೆ ಹೇಳ್ಬೇಡ, ಮತ್ತೆ ಕರೆಕ್ಟಾಗಿ ಹೇಳು. ಅಜ್ಜಿ ಬರ್ತಿದಾರೆ ತಾನೇ ಮತ್ತೆ? ಆ ನಾನು ಬೇಜಾರ್ ಮಾಡ್ಕೊಂಡಿದ್ದೀನಂತ ನೀನು ಸುಮ್ನೆ ಅಂತ ಹೇಳ್ಬೇಡ ಮತ್ತೆ. ಹಾ, ಈ ಹುಡುಗ ನಾನ್ ಯಾಕಪ್ಪ ಸುಮ್ನೆ ಕೇಳಕ್ ಹೋಗೋಣ? ಇದೊಳ್ಳೆ ಚೆನ್ನಾಗೈತ್ ಕಣ್ಲ ಪಾಪ. ಹಾ, ಬೇಕಾದ್ರೆ ನಿನ್ಗೆ ಅಷ್ಟ ಅನುಮಾನ ಇದ್ರೆ ಬೇಕಾದ್ರೆ ನಿಮ್ ಚಿಕ್ಕಪ್ಪಂಗೆ ಫೋನ್ ಮಾಡ್ಬಿಟ್ಟು ಫೋನ್ ಮಾಡ್ಕೊಡ್ತೀನಿ, ಆ ಮಾತಾಡು ಅದೇನು. ಹ್ಞೂ, ಅಜ್ಜಿ ಬಂದ್ರೆ ಚಿಕ್ಕಪ್ಪ ಅಂತ ಕೇಳ್ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ. ಅಮ್ಮ ನಿಜವಾಗ್ಲೂ ಏನಮ್ಮ ಹಂಗಾರೆ? ಅಮ್ಮ ಅಮ್ಮ, ಅಜ್ಜಿ ನನ್ಗೆ ಏನ್ ತಗೊಂಡ್ಬರ್ತಿದಾರಂತ ಕಣಮ್ಮ. ಅಮ್ಮ ಅಮ್ಮ ಕೇಳ್ದೆನಮ್ಮ ನೀನು? ಆ ಚಿಕ್ಕಪ್ಪ ಏನೇನು ಕೊಡ್ಸ್ ಕಳ್ಸಿದಾರಂತ ಕೇಳ್ದೆನಮ್ಮ ನೀನು?
ಏಯ್ ಅಯ್ಯ ಅಯ್ಯ ಅಯ್ಯ, ನಿಮ್ಮ ಅಜ್ಜಿ ಇನ್ನು ಬಂದೇ ಇಲ್ಲ ಅಲ್ಲೇ, ಏನ್ ತಗೊಂಬಂದಿದಾರ ಅಂತ ಕೇಳಿದೆ. ಏನಂತ ಹೇಳತ್ಲ ಪಾಪ ನಿಮ್ಮಮ್ಮ? ಆ ಪಾಪ ಆ ಹುಡುಗಿನೇ ನಿಮ್ಮ ಅಜ್ಜಿ ಇಲ್ದಲೆ ಬೆಳಿಗ್ಗೆಯಿಂದ ಸಂಜೆ ಗಂಟೆ ಎರಡ್ ಮೂರ್ ದಿವಸದಿಂದ ಕೆಲಸ ಮಾಡಿ ಮಾಡಿ ಮನೆ ಕೆಲಸ ಮಾಡಿ ಮಾಡಿ ಆ ಹುಡುಗಿ ಸಾಕಾಕ್ ಕುಂತಾಳೆ. ಆ ಆ ಹುಡುಗಿ ಮೇಲೆ ಅಯ್ಯ ಅಂತಿದ್ದಾನೆ, ಅಯ್ಯ ಅನ್ನಿಸ್ತಿದ್ದಾನೆ ಇವನು. ಹ್ಮ್, ಅದ್ ಬೇಕು ಇದ್ ಬೇಕು ಕೇಳ್ದೆನಮ್ಮ ಅಂತ ಬೇರೆ. ಹ್ಮ್, ಸುಮ್ಮಕ್ ಹೋಗಿ ಇವಾಗ. ಹ್ಞೂ, ಅದೇನ್ ಕೆಲಸ ಮಾಡಿ ನಡಿ ಒಡಗಿಲಿ. ನಿಮ್ಮ ಅಜ್ಜಿ ಬರ್ತೈತಲ್ಲ, ಇನ್ನೇನ್ ಕೋಪ ಕಡಿಮೆ ಆಯ್ತಲ್ಲ ಇವಾಗ. ಆ, ಹೋಗು, ಹಾಲ್ ಕರಿಯ ಚಮ್ ತಗೊಂಬ ಒಡಗಪ್ಪ, ಒತ್ತಾಯ್ತು ಹೋಗು, ಹಾಲ್ ಕರಿಯನ್ ಹೋಗು. ಹ್ಞೂ, ಒಂದ್ ರೇಟು ಸ್ವಾನೆ ನಿಂತೈತ್ ಕಣ್ ಹೋಗು. ಹ್ಞೂ, ಜಡಿ ಮಳೆ ನಿಂತೈತೆ, ಹೋಗ್ಬಿಟ್ಟು ಬೇಗ ಮಳೆ ಶುರು ಆಗಕ್ಕಿಂತ ಮುಂಚೆ ಬೇಗ ಅತ್ಲಾಗ ಹಾಲ್ ಕರೆದು ಬಿಡ್ತೀನಿ, ಹೋಗ್ ಮಗ ಬೇಗ, ಒತ್ತಾಯ್ತ್ ಕಣ್ ಹೋಗು.
ಸರಿ ಸರಿ ಆಯ್ತು ಬಿಡು. ಹ್ಮ್, ಏನೋ ಅಜ್ಜಿ ಬರ್ತೈತಂತ ಸುಮ್ಕಾಗಿದ್ದೀನಿ, ಇಲ್ಲಾಂದ್ರೆ ನೀನು ಮಾತಾಡ್ತಿರ್ಲಿಲ್ಲ ಕಾಣ್ತತ. ಹ್ಮ್ ತಾತಾಯಿ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಅಜ್ಜಿಗ್ ಮಾತ್ರ ಇನ್ನೊಂದ್ ದಿವಸ ಯಾರ ಮನೆಗೂ ಕಳ್ಸಂಗಿಲ್ಲ ನೀನು. ಹ್ಞೂ, ನೆಂಟ್ರ ಮನೆಗೂ ಕಳ್ಸಂಗಿಲ್ಲ, ಆ ಚಿಕ್ಕಪ್ಪ ಮನೆಗೂ ಕಳ್ಸಂಗಿಲ್ಲ, ಎಲ್ಲೂ ಕಳ್ಸಂಗಿಲ್ಲ. ಯಾವಾಗ್ಲೂ ನಮ್ಮ ಮನೇಲೇನೆ ಇಲ್ಲೇ ಇರ್ಬೇಕು ಹಂಗಂತ ಹೇಳ್ಬಿಡು. ಹ್ಮ್ ಹ್ಮ್ ನೀನು ಕಳ್ಸ್ಬೇಡ, ನಾನ್ ಹೇಳ್ತೀನಿ ಇವಾಗ ಅಜ್ಜಿ ಬರ್ಲಿ, ಒಂದೇ ಒಂದ್ ದಿವಸ ಇದ್ದು ಉಳ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಎರಡ್ ಮೂರ್ ದಿವಸ ಆದ್ರೂನು ಬರ್ಲಿಲ್ಲ ಇವ ಅಜ್ಜಿ. ಮಾಡ್ತೀನಿ ತಡಿ ಬರ್ಲಿ. ಹ್ಮ್, ಎಲ್ಲಾದ್ರೂ ಕಳ್ಸಿದ್ರೆ ಕೇಳಿ ಇನ್ನೊಂದ್ ದಿವಸ ನಾನು.
ಅಣಿ ಅವನೆಲ್ಲ ಕೋಪ ಮಾಡ್ಕೊಂಡು ಹೋಗ್ತಿದ್ದಾನ, ಅವ್ರ ಅಜ್ಜಿ ಬಂದಿಲ್ಲ ಅಂತ. ಹ್ಞೂ, ಅಲ್ಲ ಎರಡ್ ಮೂರ್ ದಿವಸ ಆಯ್ತಲ್ಲ, ನೋಡಂಗ ಆಗ್ಬಿಟ್ಟೈತೆ ಅವನ್ಗೂನು. ಹ್ಞೂ, ಅದಕ್ಕೆ ಹೆಂಗ ಆಡ್ತಿದಾನೆ ಹೊಡಗು. ಒತ್ತು ಬೇರೆ ಆಗೋಯ್ತು, ಹಾಲ್ ಕರೆದು ಹಾಲಾಕ್ ಬರ್ಬೇಕು ನಾನು. ಹೊಡೋಗ್ತಾಯಿ ಬೇಗ, ಹಾಲ್ ಕರಿಯ ಚಂಬೆತ್ಕೊಂಬ ಹೊಡಗು. ಅವನಿನ್ನೇನ್ ಹೇಳದ್ ಮಾತ್ ಕೇಳ್ತಿಲ್ಲ, ಯಾಕ ಕೋಪ ಕೋಪ ಮಾಡ್ಕೊಂಡಿದ್ದಾನ ನನ್ ಮೇಲೆ, ಕೋಪ ಬಂದೈತೆ ಅವನಿಗೆ.
ಅಲ್ಲ ಕಣಮ್ಮಮ್ಮ, ನಿಮ್ಗೆ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ರೆ ತಿರ್ಗಾ ಹಾಲ್ ಕರಿಯಕ್ ಹೋಗ್ತಿದ್ರಲ್ಲ. ಆ ಒಂದ್ ಎರಡ್ ದಿವಸ ರೆಸ್ಟ್ ತಗೊಳ್ರಿ ಮಮ್ಮ, ಸುಧಾರ್ಸ್ಕೊಳ್ರಿ ಒಂದ್ ಎರಡ್ ದಿವಸ. ನಾನೇ ಹೋಗಿ ಹಾಲ್ ಕರಿತೀನಿ, ಅವರು ಬಂದಾದ್ಮೇಲೆ ಬೇಕಾದ್ರೆ ಅವರು ಹೋಗಿ ಹಾಲ್ ಹಾಕ್ ಬರ್ತಾರೆ, ನೀವೇನು ಹಾಲ್ ಕರಿಯಕ್ಕೇನು ಹೋಗ್ಬೇಡ್ರಿ. ಹ್ಞೂ, ಕೂತ್ಕೊಳ್ರಿ ಮಮ್ಮ ನೀವು ಆರಾಮಾಗಿ.
ಇಲ್ಲ ಇಲ್ಲ ಕಣ, ಹೋಗ್ತಾಯಿ, ಆರಾಮಾಗಿ ಇದ್ದೀನಿ, ಏನು ತೊಂದರೆ ಏನಾಗಿಲ್ಲ ಇವಾಗ. ಹ್ಞೂ ಆರಾಮಾಗ ಅಂದ್ರೆ ಬಹಳ ಆರಾಮಾಗಿ ಇದ್ದೀನಿ ಕಣ, ಹೋಗು. ಹ್ಞೂ ಕೆಮ್ಮು ಕಡಿಮೆ ಆಗೈತೆ, ಜ್ವರ ಶೀತ ತಲೆನೋವು ಏನೇನು ಇಲ್ಲ, ಮೈಕೈ ನೋವು ಆಗ್ತಿತ್ತು ಅದು ಕಡಿಮೆ ಆಗೈತೆ ಇವಾಗ, ಆರಾಮಾಗಿ ಇದ್ದೀನಿ, ಏನು ತೊಂದರೆ ಏನಾಗಿಲ್ಲ, ಜ್ವರನೂ ಇಲ್ಲ. ಆ, ಜ್ವರ ಬಿಟ್ಟೆಲ್ಲ ಎರಡು ದಿವಸದ ಮೇಲೆ ಆಯ್ತು, ಇನ್ಯಾವ ಕಾಯಿಲೆ ಹೇಳು ನನಗೆ. ಹೋಗು, ಆರಾಮಾಗಿ ಇದ್ದೀನಿ. ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಇನ್ನೂನು ಹಂಗೆ ಆಗ್ತಿರುತ್ಕೊಂಡು ಹೋಗ್ತಾಯಿ, ಕೆಲಸ ಮಾಡ್ತಿರ್ಬೇಕು, ನಿನಗೆ ಗೊತ್ತಾಗಲ್ಲ.
ಹ್ಮ್ ಸರಿ ಕಣಮ್ಮಮ್ಮ, ಆಯ್ತು ಹಂಗೆ ಮಾಡ್ತೀನಿ ಕಣ್ ಹೇಳ್ರಿ. ಅಲ್ ಕಣಮ್ಮಮ್ಮ, ಇವಾಗ ನೀವು ಹಾಲ್ ಕರ್ದ್ ಕೊಡ್ರಿ ಸಾಕು. ಹ್ಮ್ ಅವ್ರು ಹೋಗ್ಬಿಟ್ಟು ಹಾಲ್ ಹಾಕ್ ಬರ್ತಾರೆ, ಮತ್ತೆ ನೀವು ತಿರ್ಗಾ ಮತ್ತೆ ಆ ಹಾಲ್ ಕರಿಯೋದು, ಹಾಲ್ ಹಾಕ್ ಬಂದ್ರೆ ಮತ್ತೆ ಮಳೆ ಗಿಳೆ ಬಂದು ತಿರ್ಗಾ ಮಳೆ ಗಿಳೆ ನೆಂದ್ರೆ ಮತ್ತೆ ಸರಿ ಆಗಲ್ಲ. ಆ ಏನು ಬೇಡ, ನೀವು ಹಾಲ್ ಮಾತ್ರ ಕರೀರಿ ಸಾಕು. ಹಂಗನ್ನಾರು ಆದ್ರೆ ಬೇಕಾದ್ರೆ ಯಾರ ಕೈಲಾರ ಶಂಕರಾಜ ಯಾರು ಬಂದ್ರೆ ಅವ್ರ ಕೈಲೇ ಕೊಟ್ಟು ಕಳಿಸ್ತೀನಿ, ಅವ್ರೇ ಹಾಲ್ ಹಾಕ್ ಬರ್ತಾರೆ, ಅದಕ್ಕೇನಂತೆ. ಹಾ ಸರಿ ಏನು ಮಾಮ?
ಹ್ಞೂ ಸರಿ ಕಣ, ಆಯ್ತು ಹೋಗಮ್ಮ. ಹ್ಞೂ ಆ ಹುಡ್ಗ ಪಾಪ ಒಬ್ನೇ ಏನು ಏನು ಅಂತ ಮಾಡ್ತಾನೆ ಹೇಳು. ಈ ಕಡೆ ಟ್ಯಾಕ್ಟ್ರಿಗೆ ಹೋಗಿದ್ದಾನೆ ಇವತ್ತು, ಈ ಕಡೆ ಮಂತಾವ್ಲು ಹಸ್ಗಳೆಲ್ಲ ನೋಡ್ಕೋಬೇಕು, ಅವನೇ ಬಂದು ಹಾಲು ಕರೆದು ಹಾಲು ಹಾಕ್ ಬರೋಷ್ಟೊತ್ತಿಗೆ ಪಾಪ ಸುಸ್ತಾಗ್ಬಿಡ್ತಾನೆ. ಹ್ಞೂ ಬೆಳಗಿಂದ ಸಂಜೆ ಗಂಟ ಟ್ಯಾಕ್ಟ್ರಿ ಮೇಲೆಲ್ಲ ಕೆಲಸ ಮಾಡಿ ಮಾಡಿ ಇಲ್ಲಿ ಮಂತ ಬಂದ್ಬಿಟ್ಟು ಒಂದೆರಡು ಗಳಿಗೆ ಸುಧಾರಿಸ್ಕೊಳ್ಳಿಲ್ಲ ಅಂದ್ರೆ ಇನ್ನೂ ಸುಸ್ತಾಗ್ಬಿಡುತ್ತೆ ಪಾಪ ಅವನಿಗೆ. ಜಾಸ್ತಿ ನಾವೇ ಹಿಂಸೆ ಮಾಡಬಾರ್ದು. ಹ್ಞೂ ನಾವೇ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಬೇಕು. ಹೋಗ್ತಾ ಇರ್ಲಿ, ನೀನೇನ್ ತಲೆ ಕೆಡ್ಸ್ಕೊಬೇಡ, ನನಗೆ ಗೊತ್ತೈತೆ, ನಾನು ಮಾಡ್ಕೊಂತೀನಿ ಕೆಲ್ಸನ.
ಪಾಪ ಪಾಪಲೇ ಸುನಿಲ ಬಾಯ್ಲೆ, ಆ ಅದೇ ಹಾಕಿ ಮುನಿಸ್ಕೊಂಡು ಹೋಗ್ತಿದ್ಯಾ ಬಾರ್ ಮಗ ಇಲ್ಲಿ. ಓ ನಿಮ್ಮ ಅಜ್ಜಿ ಬರ್ತಿದಾರಂತ ಹೇಳಿದ್ರು ತಿರ್ಗಾ ಕೋಪ ಮಾಡ್ಕೊಂಡು ಹೋಗ್ತಿದ್ಯಲ್ಲ ಪಾಪ, ಬಾಯ್ಲೆ ಬಾಯ್ಲೆ. ಓ ಅದೇ ಯಾಕೆ ಹಿಂಗ ಆಡ್ತಿದ್ಯಾ? ಏ ನಿಮ್ಮ ಅಜ್ಜಿ ನಿನ್ಗೆ ಏನೇನೋ ತಗೊಂಬಂದೈತಂತ ಕಂಡ್ಲ ಪಾಪ. ಓ ಹ್ಮ್, ಬಾ ಬೇಗ ಇಲ್ಲಿ. ಯಾಕಮ್ಮ ಸುಮ್ಕು ಹೋಗು, ನೀವು ಸುಳ್ಳು ಸುಳ್ಳೆ ಹೇಳ್ತಿದ್ದೀರಾ. ಇಷ್ಟೊತ್ತಾದ್ರೂ ಅಜ್ಜಿ ಬರ್ಲೇ ಇಲ್ಲ, ಅಜ್ಜಿ ಬರ್ತಿದ್ದಾರೆ ಬರ್ತಿದ್ದಾರೆ ಅಂತ ಸುಮ್ ಸುಮ್ಕೆ ನಾನು ಬೇಜಾರಾಗಿದ್ದೀನಿ ಅಂತ ಹೇಳ್ತಿದ್ದೀರಾ ಅಷ್ಟೇ ಕಣೆ ಹೇಳ್ರಿ ನೀವು. ಹ್ಮ್ ನೋಡ ನೋಡಿ ಈ ಹುಡುಗನ್ನ. ಲೇ ಪಾಪ, ನಾವ್ ಯಾಕೆ ಸುಳ್ಳು ಹೇಳಕ್ ಹೋಗೋಣ? ಇಲ್ಕಂಡ ಮಗ ಲೇ, ನಿಮ್ಮ ಅಜ್ಜಿ ಬರ್ತೈತೆ, ನಿಮ್ಮ ಅಪ್ಪ ಯಾಕೆ ಕರ್ಕೊಂಬರಕ್ ಹೋಗೈತೆ ಬೈಕಲ್ಲಿ. ಹ್ಞೂ ಸುಮ್ಕಿರು, ಅದ್ಯಾಕೆ ಹಿಂಗ ಆಡ್ತೀಯ ಲೈ? ಆ, ತಾತ ಪಾಪ ಬೇಜಾರ್ ಮಾಡ್ಕೊಂಡಿದಾರೆ, ಆ ನೀನು ಮುನ್ಸ್ಕೊಂಡಿರೋದಕ್ಕೆ. ಒಳಗು ತಾತಂಗ್ ಹೋಗ್ಬಿಟ್ಟು ಮಾತಾಡ್ಸಿ, ಹಾಲ್ ಕರಿತಿದಾರೆ ಅಲ್ಲಿ, ಹೋಗ್ಬಿಟ್ಟು ಆ ಅಲ್ಲಿ ಮಾತಾಡ್ಸ್ಕೊಂಡ್ ನಿನ್ಕ ಹೋಗು, ತಾತಂಗ್ ಬೇಜಾರಾಗೈತೆ. ಹ್ಞೂ ಹಂಗೆಲ್ಲ ಮಾತಾಡ್ತಾರ ನಿಮ್ ತಾತಂಗೆ. ಆ ಹಾ ಹಾ ನೀನ್ ಮಾತ್ರ ಅಜ್ಜಿ ಹೋಗಿರೋದಕ್ ಮಾತ್ರ ಬೇಜಾರ್ ಮಾಡ್ಕೊಂತಿದ್ಯಾ, ಇಲ್ಲಿ ತಾತ ಏನಾರು ಹೇಳಕ್ ಹೋದ್ರೆ ಏನು ಕೆಲಸ ಮಾಡ್ತಿಲ್ಲ, ತಾತಂಗ್ ಬೇಜಾರಾಗಲ್ವಾ? ಒಡಗು ಒಡಗು, ತಾತಂಗ್ ಮಾತಾಡ್ಸ್ಕೊಂಡ್ ನಿನ್ಕ ಹೋಗು, ಅಷ್ಟ್ರಲ್ಲಿ ನಿಮ್ಮ ಅಜ್ಜಿ ಬರುತ್ತೆ. ಸರಿ ಕಣ, ಆಯ್ತು ಬಿಡಮ್ಮ, ಮಾತಾಡ್ತೀನಿ. ಅಮ್ಮೋಯ್, ನಾನೇನು ತಾತಂಗ್ ಏನು ಹೇಳಕ್ ಹೋಗ್ಲಿಲ್ಲ ಕಣಮ್ಮ, ಅದೇ ಹ್ಮ್ ಅಜ್ಜಿಗೆ ಕಳಿಸ್ತಲ್ಲ ನೀನು ಅಂತ ಕೋಪ ಮಾಡ್ಕೊಂಡಿರೋದು ಅಷ್ಟೇ ತಾತನ ಮೇಲೆ. ಅದು ಬಿಟ್ರೆ ನಾನೇನು ತಾತನ ಮೇಲೆ ಬೇಜಾರ್ ಮಾಡ್ಕೊಂಡಿಲ್ಲ. ಹ್ಮ್ ನನ್ಗೆ ತಾತ ಅಜ್ಜಿ ಅಂದ್ರೆ ಎಷ್ಟಿಷ್ಟ ಗೊತ್ತೇನಮ್ಮ? ಹ್ಮ್ ಅಜ್ಜಿ ಎರಡ್ ಮೂರ್ ದಿವಸದಿಂದ ಇಲ್ದಿರೋದಕ್ಕೆ ಬೇಜಾರಂದ್ರೆ ಬೇಜಾರಾಗ್ತೈತ್ ಕಣಮ್ಮ ನನಗೆ.
ಅಮ್ಮ ಸರೋಜಮ್ಮ, ಏನೋ ನಿಂತ್ಕೊಂಡ್ಬಿಟ್ಟು ಮಗಂಗೇನೋ ಹೇಳ್ತಿರಂಗಿದ್ಯಾ? ಆ ಇಲ್ಲ ಏನು ಇಲ್ಲ ಕಣ್ ಬಾರಕಯ್ಯ. ಅವಾಗ್ಲಿಂದ ನಾನು ಇವನಿಗೆ ಎರಡ್ ಮೂರ್ ದಿವಸದಿಂದ ನನ್ಗೂ ಸಮಜಾಯಿಸಿ ಸಮಜಾಯಿಸಿ ಸಾಕಾಗ್ಬಿಟ್ಟೈತತ್ಲಾಗಿ. ಹ್ಞೂ, ಅವ್ರ ಅಜ್ಜಿ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಡು ಮುನಿಸ್ಕೊಂಡು ಯಾರಿಗೂ ಮಾತಾಡ್ತಿಲ್ಲ ಸರಿಯಾಗಿ. ಹ್ಞೂ, ಪಾಪ ಅವ್ರ ತಾತನ ಜೊತೆ ಬೇಜಾರ್ ಮಾಡ್ಕೊಂಡಿದ್ದಾನೆ. ಅವ್ರ ತಾತ ಮಾತಾಡಿಸ್ತಲೆ ಇಷ್ಟೊತ್ತರೆಗೂ ಅವ್ರ ತಾತ ಮಾತಾಡಿಸ್ತಿತ್ತು. ಹ್ಞೂ, ಅವ್ರ ತಾತ ಏನ್ ಹೇಳಿದ್ರು ಮಾತಾಡ್ತಾನೆ ಇಲ್ಲ. ಅವ್ರ ತಾತನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ಬೇಡ ಬೇಡ ಅಂದ್ರೂ ಚಿಕ್ಕಪ್ಪನ ಮನೆಗೆ ಅಜ್ಜಿ ಕಳಿಸ್ಬಿಟ್ಟೆ ಅಂತ. ಹ್ಞೂ, ನಾನು ಅದಕ್ಕೆ ಇನ್ನೇನ್ ಬರ್ತಿದಾರ ಕಂಡ್ಲ ಮಗ, ನಿಮ್ಮ ಅಪ್ಪ ಯಾಕೆ ಕರ್ಕೊಂಬರಕ್ ಹೋಗಿದಾರೆ, ಸುಮ್ಕಿರು ಕೋಪ ಮಾಡ್ಕೋಬೇಡ ಅಂತ ಹೇಳಿ ಉಪಾಯ ಮಾಡ್ತೀನಿ ಕಣಕ. ಯಾ ಬಾತ್ಲಾಗ ನನಗೂ ಬೇಜಾರಾಗಿ ಹೋಗ್ಬಿಟ್ಟೈತತ್ಲಾಗಿ. ಹ್ಞೂ, ಅದಂತೂ ನಿಜ ಕಣಿ ಹೇಳ ಮಾತ್ಲಾಗಿ. ಹ್ಞೂ, ನನ್ಗೂ ಅತ್ಲಾಗಿ ಎರಡ್ ದಿವಸದಿಂದ ಬಂದಿದ್ದೀನಲ್ಲ ನಿಮ್ಮಂತವ, ಏನಿದ್ರು ಗೌರಜ್ಜಿ ಇಲ್ಲ ಅಂದ್ರೆ ಮನೆಯೆಲ್ಲ ಒಂಥರ ಬೋರ್ ಬೋರ್ ಅನ್ನಿಸ್ತಿರುತ್ ಕಣಮ್ಮ. ಹ್ಞೂ, ನಮ್ ಗೌರಜ್ಜಿ ಇದ್ರೆ ಹ್ಮ್ ಪಾಪ ನೀನು ಮಾತಾಡ್ತೀಯ, ಮಾತಾಡ್ಸಲ್ಲ ಅಂತ ನಾನೇನು ಹೇಳ್ತಿಲ್ಲ. ಆದ್ರೂ ನಮ್ ಗೌರಜ್ಜಿ ಇದ್ರೆ ಏನೋ ಒಂಥರ ಕಣಮ್ಮ. ಹ್ಞೂ, ಬಾಯಿ ತುಂಬಾ ಮಾತಾಡ್ಸ್ತಾರೆ. ಟೀ ಕುಡ್ಕೊಂಡೋಗು, ಕಾಫಿ ಕುಡ್ಕೊಂಡೋಗು, ಅತ್ತಾಗ ಇತ್ತಾಗ ಅದೆಷ್ಟು ಚೆನ್ನಾಗಿ ಮಾತಾಡ್ಸ್ತಾರದ ಅಂತೀಯ ಗೌರಜ್ಜಿ. ಅಯ್ಯ ಅಯ್ಯ ಅಯ್ಯ, ಹ್ಮ್, ಬಲು ಚೆನ್ನಾಗಿ ಮಾತಾಡ್ಸುತ್ತೆ. ಏನ್ ಮಾಡ್ತೀಯ ಹೇಳು? ಹ್ಞೂ, ಯಾವತ್ ಬರ್ತಿದಾರಂತೆ ಇವತ್ತು ಹಂಗಾರೆ? ಕಣಕೋ, ಹ್ಞೂ ಬರ್ತಿದಾರಂತೆ. ಇರ್ಲಿ ಕಣಕ, ಏನ್ ಸಮಾಚಾರ? ಹ್ಞೂ, ನಮ್ಮ ಅತ್ತೆ ಹೋದಾಗ್ಲಿಂದ ನಾನು ಬಂದೇ ಇರಲಿಲ್ಲ, ಇವತ್ತು ಬಂದಿದ್ಯಾ? ಆ ಅತ್ತೆ ಹುಡ್ಕೊಂಡ್ ಬಂದೆ ಅಂದ್ರಿ. ನಮ್ಮ ಅತ್ತೆ ಇದ್ರೆ ಮಾತ್ರ ಮಂತಾವ್ ಬರ್ಬೇಕು, ನಾನಿದ್ರೆ ಬರಲ್ವಲ್ಲಕ್ಕ ನೀನು? ನಾನೇನ್ ಮಾಡಿದೀನಿ ಅಂತದು? ಹ್ಮ್ ಹ್ಮ್, ಅತ್ತೆ ಇದ್ರೆ ಮಾತ್ರ ದಿವ್ಸಕ್ಕೆ ಒಂದ್ ಎರಡ್ ಮೂರ್ ಸಲ ಬಂದ್ಬಿಟ್ಟು ಮಾತಾಡ್ಸ್ಕೊಂಡು ಹೋಗ್ತಿರ್ತೀಯ. ಆ ನಾನಿದ್ರೆ ಮಾತ್ರ ಬರಲ್ವಲ್ಲಕ್ಕ? ಏ ಸರೋಜಮ್ಮ, ಹಂಗೆ ನಿಲ್ಕಣೆ. ಹ್ಞೂ, ನನಗೂ ಒಂದ್ ಸ್ವಲ್ಪ ಮಂತವ ಕೆಲ್ಸಗಳು ತೋಟತಾವಲ್ಲ, ಅಲ್ಲಿ ಇಲ್ಲಿ ಹೋಗ್ ಬರ್ಬೇಕಿತ್ತು. ನಮ್ಮ ಅಪ್ಪ ಬೇರೆ ಇವತ್ತು ಮಂತವ ಬೇರೆ ಇಲ್ಲ. ಹ್ಞೂ, ಏನೋ ತಿಪ್ಟರಲ್ಲಿ ಒಂದ್ ಸ್ವಲ್ಪ ಬ್ಯಾಂಕ್ ತವ ಕೆಲ್ಸ ಐತಂತ ಅಲ್ಲಿ ಹೋದ್ರು ಅವ್ರು ಬ್ಯಾಂಕ್ ತವ. ಅದಕ್ಕೆ ಇವತ್ತು ಬೆಳಿಗ್ಗಿಂದ ನಾನೇ ಹಸ್ಗಳನ್ನೆಲ್ಲ ನೋಡ್ಕೊಂಡು ಮಂತವಳ ಇದ್ದೀನಿ. ಹ್ಞೂ, ಇನ್ನೇನ್ ಮಾಡೋಣ ಹೇಳು? ಅದಕ್ಕೆ ನನಗೆ ಪುರ್ಸೊತ್ತಾಗ್ಲಿಲ್ಲ ಕಣೆ ಅಮ್ಮಣ್ಣಿ ಬರೋದಕ್ಕೆ. ಅದಕ್ಕೆ ಇನ್ನೇನ್ ನಮ್ಮ ಅಪ್ಪ ಬರೋ ಹೊತ್ತಾಯ್ತು. ಆ ಮನೇಲಿ ನೋಡಿದ್ರೆ ಹಾಲಿಲ್ಲ ಕಣೆ. ಹ್ಞೂ, ಡೈರಿ ತಗೋಗಿ ಹಾಲು ಹಾಕಿಸ್ಕೊಂಬರೋದಂತ ಹೇಳಿದ್ರೆ ಮಳೆ ಬೇರೆ ಇಟ್ಕೊಂಡ್ಬಿಡ್ತು. ಅದಕ್ಕತ್ಲಾಗಿ ಒಂದ್ ಕಪ್ಪು ಇಲ್ಲೇ ಹಾಕ ಹಾಲು ಹಾಕಿಸ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ. ಹ್ಞೂ, ಹಾಲು ಕರ್ದಾಯ್ತಾ ಇಲ್ಲೇ ಕಣಕೋ? ಇನ್ನು ಹಾಲು ಕರ್ದಿಲ್ಲ. ಮಾಮ ಇವಾಗಿನ್ನೂ ಹಾಲು ಕರ್ಕೊಂಬರಕ್ ಹೋಗಿದಾರೆ. ತಡೀರಿ, ಹಾಲು ಕರ್ದಾದ್ಮೇಲೆ ಒಂದ್ ಲೋಟ ಹಾಕೊಂಡು ಹೋಗಿರಂತೆ, ಅದಕ್ಕೇನಂತೆ. ಹ್ಞೂ ಹ್ಞೂ ಕಣಮ್ಮ. ಏ ನಮ್ಮ ಹಸ್ಗಳು ಇರೋ ಮನೇಲಿ ಹಾಲು ಯಾವಾಗ್ಲೂ ಇದ್ದಿರುತ್ತೆ, ಅವಾಗ ಅವಾಗ ಟೀ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿತಿರ್ಬೋದು. ಇವಾಗ ನೋಡಿದ್ರೆ ನಮ್ದು ಬೇರೆ ಒಂದ್ ವಾರದಿಂದ ಹಾಲು ಕರಿಯೋದ್ ನಿಲ್ಲಿಸ್ಬಿಟ್ಟಿದೀವಿ ಎರಡು ಹಸ್ಗುಳಿಗೂ. ಹ್ಞೂ, ಹಂಗಾಗಿ ಹಾಲಿಲ್ಲ ಏನಿಲ್ಲ, ಬಲು ಹಿಂಸೆ ಅನಿಸ್ಬಿಡುದು ಕಣಮ್ಮ. ಹ್ಞೂ, ಆದ್ರೂನು ಡೈರಿಯಿಂದ ಒಂದ ದಿವ್ಸಕ್ಕೊಂದ್ ಅರ್ಧ ಲೀಟರ್ ತಗೊಂಬಂದು ಇಟ್ಕೊಂತೀವಿ. ಹ್ಞೂ, ಅದೇ ಹಾಲಲ್ಲಿ ಟೀ ಕಾಫಿ ಮಾಡ್ಕೊಂಡು ಕುಡಿತಿರ್ತೀವಿ. ಆದ್ರೆ ಏನ್ ಮಾಡೋಣ ಹೇಳು? ಹ್ಞೂ, ಇವತ್ತು ಮಳೆ ಬೇರೆ ಇಟ್ಕೊಂಡ್ಬಿಟ್ಟಿತ್ತು, ಬೆಳಿಗ್ಗೆನು ಹೋಗ್ಲಿಲ್ಲ. ಇವಾಗ ಹೋಗಿ ಹಾಲು ಆ ಹೋಗಿ ತಗೊಂಬರೋದಂತ ಹೇಳಿದ್ರೆ ಅಲ್ಲೇ ಮಳೆ ಜೋರಾಗಿ ಬೇರೆ ಬರ್ತೈತೆ, ಎತ್ಲಾಗು ತಿರ್ಗಾಡಕ್ಕಾಗಲ್ಲ. ಅದಕ್ಕತ್ಲಾಗಿ ಇಲ್ಲೇ ಹಾಕಿಸ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ. ನಾನು ಆಚೆ ಕಡೆ ಕುಂತಿರ್ತೀನಿ, ಅಜ್ಜಿ ಬಂದ್ರೇನು ಅಂತ ನೋಡ್ತೀನಿ ತಡಿ.
ಈ ಹುಡ್ಗಂಗೆ ಅವ್ರ ಅಜ್ಜಿಗ್ ಬಿಟ್ಟಿರಕ್ ಆಗಲ್ ಕಣಕ. ಹ್ಞೂ, ನಿನ್ನೆ ಮೊನ್ನೆಯಿಂದ ಅವ್ನ ಮಕ ನೋಡಕ್ ಆಗ್ತಿರಲಿಲ್ಲ ಕಣಕ. ಇವಾಗ ಒಂದ್ ರೇಟು ಅಜ್ಜಿ ಬರ್ತೈತ್ ಕಣ್ ಸುಮ್ನಿರ್ಲ ಪಾಪ ಅಂತ ಹೇಳಾದ್ಮೇಲೆ ಒಂದ್ ರೇಟು ಸಮಾಧಾನದಿಂದ ಇದಾನ್ ಕಣಕ. ಏನ್ ಹುಡ್ಗ ಆಗಿದಾನೆ ಏನೋ. ಕಣಿ ಹೇಳೆ ಅಮ್ಮಣ್ಣಿ. ಹ್ಞೂ, ಗೌರಜ್ಜಿ ಎಲ್ಲಾರ್ಗೂ ಅಷ್ಟೇ ಪ್ರೀತಿಯಿಂದ ನೋಡ್ಕೊಳುತ್ತೆ. ಹ್ಞೂ, ಇವಾಗ ನನ್ಗೆದೇನೆ ಗೌರಜ್ಜಿ ಬಿಟ್ಟು ಇರಕ್ಕಾಗಲ್ಲ ಅಂದ್ಮೇಲೆ ದಿವಸಕ್ಕೆ ಗೌರಜ್ಜಿ ಇದ್ರೆ ಎರಡ್ ಮೂರ್ ಸಲ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ, ಇಲ್ದಿದ್ರೆ ಸಮಾಧಾನ ಆಗಲ್ಲ. ಅಂತದ್ರಲ್ಲಿ ಇವನಿಗೆ ಅವಜ್ಜಿ ಪ್ರಾಣಕ್ಕಿಂತ ಹೆಚ್ಚಾಗಿ ಸೆರಗಲ್ಲಿ ಇಟ್ಕೊಂಡು ಕಾಪಾಡ್ಕೊಂಡು ಅಷ್ಟು ಚೆನ್ನಾಗಿ ಚಿಕ್ಕವನಿಂದಾನು ಸಾಕೊಂಡೈತೆ. ಅಂತದ್ರಲ್ಲಿ ಈ ಹುಡ್ಗಂಗ್ ಬೇಜಾರಾಗ್ದಂಗಿರುತ್ತೆ ನಮ್ಮ. ಆ ಅದಕ್ಕೆ ಒಂಥರ ಆಗ್ತೈತೆ ಅವ್ರ ಅಜ್ಜಿ ಇಲ್ದಿರೋದಕ್ಕೂ ಅದಕ್ಕೂ. ಹ್ಮ್, ಬೇಜಾರ್ ಮಾಡ್ಕೊಂಡಿದ್ದಾನೆ, ಸುಮ್ಕಿರು. ಯಮ್ಮಾಯ್, ಯಮ್ಮ, ಅಮ್ಮ, ಅಜ್ಜಿ ಬಂತು ಕಣಮ್ಮ, ಅಜ್ಜಿ ಅಜ್ಜಿ ಬಂತು. ಏನಕ್ಕ ನಮ್ಮ ಹುಡುಗ ಏನೋ ಕೂಕಣ್ತಿರಂಗಿದಾನೆ, ಏನಕ್ಕ ಅವನ್ದು ಕೇಳಿಸ್ತೈತ ನಿಮ್ಗೆ? ಏನ್ ಹೇಳ್ತಿದಾನಕ್ಕ ಅವನು? ಏನಪ್ಪ ಅಜ್ಜಿ ಬಂತು ಕಣಮ್ಮ, ಅಜ್ಜಿ ಬಂತು ಅಂತ ಹೇಳ್ತಿದ್ದಾನೆ. ಆ ಏನ್ ದಿಟ್ಟವಾಗ್ಲೂ ಹೇಳ್ತಿದಾನೋ ಸುಳ್ಳು ಹೇಳ್ತಿದಾನೋ ಒಂದು ಗೊತ್ತಾಗ್ತಿಲ್ಲ ನನಗೆ. ಬಾರೆ ಅಮ್ಮಣಿ, ಹೋಗಿ ನೋಡ್ಕೊಂಬರೋಣ ಗೌರಜ್ಜಿ ಬಂತೇನು ನಡಿಯಕ. ಅಮ್ಮ ಅಮ್ಮ ಬಂದೇನಮ್ಮ, ಅಜ್ಜಿ ಬಂತು ಕಣಮ್ಮ, ಬಾಯ್ಲಿ ಬಾಯ್ಲಿ. ಡಂಗಣಕ ಡಂಗ ಡಂಗಣಕ ಡಂಗ, ಅಜ್ಜಿ ಬಂತು ಅಜ್ಜಿ. ಅಜಯ್ ಅಜಯ್, ಯಾಕಜ್ಜಿ ನೆನ್ನೆ ನೆನ್ನೆ ಬಂತೀರಂತ ಹೇಳ್ಬಿಟ್ಟು ಇವತ್ ಬಂದಿದೆಯಲ್ಲ ಅಜ್ಜಿ? ಹ್ಮ್, ನಿನ್ಗೆ ಇನ್ನೊಂದ್ ದಿವಸ ಎಲ್ಲಾರ ಕಳ್ಸಿದ್ರೆ ಕೇಳು, ನಾನು ಹೇಳ್ ಕಳ್ಸಿದ್ದೆ ತಾನೇ ನಿನಗೆ, ಎಲ್ಲ ಹೋಗ್ಬೇಡ ಕಣಜ್ಜಿ, ಬೇಗ ಬಂದ್ಬಿಡಜ್ಜಿ ಅಂತ. ಆದ್ರೂ ನೀನು ಎರಡ್ ಮೂರ್ ದಿವಸ ಬಿಟ್ಟು ಬರ್ತೀಯ ನೀನು, ಇನ್ನೊಂದ್ ದಿವಸ ಎಲ್ಲ ಹೋಗಂಗಿಲ್ಲ ಕಣಜ್ಜಿ ನನಗೆ ಬಿಟ್ಬಿಟ್ಟು ನೀನು. ಅಯ್ಯೋ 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 ನನ್ನ ಬಂಗಾರಿ, ಏನಪ್ಪ ಮಾಡೋಣ? ಹ್ಞೂ, ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಕಳಿಸ್ತಿರಲ್ ಕಳ್ಳೆ ಮಗವು. ಹ್ಞೂ, ನಾನು ಹೋಗ್ತೀನಿ ಕಣ್ರಮ್ಮ, ನನ್ನ ಕೈಲಿ ಇರಕ್ ಆಗ್ತಿಲ್ಲೋ, ನನ್ನ ಮೊಮ್ಮಗು ನೋಡ್ಬೇಕು ನನ್ನ ಮೊದ್ಲು. ಹ್ಞೂ, ನನಗೆ ಕಳಿಸ್ಬಿಡ್ರಪ್ಪ ಮೊದ್ಲು ಅಂತ ಹೇಳಿರೋನು ನಿಮ್ ಚಿಕ್ಕಪ್ಪ. ಹ್ಞೂ, ಬೇಡ ಕಣ್ ಸುಮ್ನಿರಮ್ಮ, ಹಬ್ಬಕ್ ಹೋಗೋಣಂತೆ ಒಂದೇ ಸಲ, ಸುಮ್ಕಿರು ನೀನೇನು ಹೋಗಕ್ ಹೋಗ್ಬೇಡ ಅಂತ ಬಿಡ್ತಿರಲಿಲ್ಲ ಕಣ್ಲ ಮಗ. ಹ್ಞೂ, ಅದೇನು ಮನ್ಸು ಬಂತೋ ಏನೋ ಗೊತ್ತಿಲ್ಲ, ನಿನ್ನೆ ಮಾತ್ರ ಬಂದ್ಬಿಟ್ಟು ಸರಿ ಕಣಮ್ಮ ಇವತ್ ನಾಳೆ ಬೆಳಿಗ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿರು, ಅದಕ್ಕೆ ಬಂದೆ ಕಣ್ಲ ಮಗ. ಹ್ಞೂ, ನಿನ್ಗೆ ಎರಡ್ ಮೂರ್ ದಿವಸದಿಂದ ನೋಡ್ದಲೇ ಇದ್ದದಕ್ಕೆ ನನಗೆ ಏನೋ ಒಂಥರ ಆಗ್ಬಿಟ್ಟಿತ್ ಕಣ್ಲ ಮಗ. ಬಾಯ್ಲಿ ಬಾಯ್ಲಿ, ನಿನ್ಗೆ ಏನೇನ್ ತಗೊಂಬಂದಿದ್ದೀನಿ ಗೊತ್ತಾ ನಿನ್ಗೆ? ಅಜಯ್ ಅಜಯ್, ನನಗೆ ಏನೇನ್ ತಗೊಂಬಂದಿದ್ಯಾ ಅಜಯ್? ಅಜಯ್, ಚಿಕ್ಕಪ್ಪ ಚಿಕ್ಕಮ್ಮ ಏನೇನ್ ಕೊಡ್ಸ್ ಕಳ್ಸಿರಜ್ಜಿ ನನ್ಗೋಸ್ಕರ? ಹೇಳಜ್ಜಿ ಹೇಳಜ್ಜಿ ಬೇಗ. ನನ್ನ ಮುದ್ದು ಬಂಗಾರಿ. ಹ್ಞೂ, ಎರಡ್ ಮೂರ್ ದಿವಸದಿಂದ ನಮ್ಮ ಹುಡುಗಂಗ್ ನೋಡಕ್ ಆಗ್ದಲೆ ನನ್ಗಂತೂ ಹೆಂಗಾಗಿತ್ತಂದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ಯಾವಾಗ ನಮ್ಮ ಹುಡುಗಂಗ್ ನೋಡ್ಬೇಕು ಅನ್ಸ್ಬಿಡ್ತು ಕಂಡ ಮಗ ನನ್ಗೆ. ಹ್ಞೂ, ಜೊತೆಗಾರು ನೀನು ಕರ್ಕೊಂಡು ಹೋಗ್ದಿದ್ರು ಆಗ್ತಿತ್ತು ಅತ್ಲಾಗಿ, ನಾನು ಸುಮ್ಕೆ ಒಬ್ಳೆ ಹೋಗ್ಬಿಟ್ಟೆ. ಏನ್ ಮಾಡೋಣ, ನಿನಗೆ ಸ್ಕೂಲ್ ಬೇರೆ ಇತ್ತಲ್ವಾ, ಇವಾಗ ಸ್ಕೂಲಿಗೆ ಹೋಗ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ಲಿಲ್ಲ. ರಜೆ ಇದ್ದಿದ್ರೆ ಅಂತೂ ಬಿಡ್ತಿರ್ಲಿಲ್ಲ ಕಂಡ ಮಗ, ನಿನ್ಗೂ ಜೊತೆಲೆ ಕರ್ಕೊಂಡು ಹೋಗ್ತಿದ್ದೆ. ಏನ್ ಮಾಡೋಣ ಹೇಳು? ಆ ಅಜಯ್, ನನಗೆ ಏನೇನ್ ತಗೊಂಬಂದಿದ್ಯಾ ಅಜ್ಜಿ ಹಂಗಾರೆ? ಆ ನಾನು ಇಲ್ಕೊಣಪ್ಪ, ನಿನಗೆ ಇನ್ನೇನ್ ತಗೊಂಬರಕ್ ಹೋಗೋಣ. ಹ್ಞೂ, ಆ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ನಿನಗೆ ಹೊಸ ಅಂಗಿ ಬಟ್ಟೆ ಎಲ್ಲ ಕೊಟ್ ಕೊಡ್ಸ್ ಕಳ್ಸಿರಪ್ಪ. ಹ್ಞೂ, ಹೊಸ ಅಂಗಿ ಕೊಡ್ಸ್ ಕಳ್ಸಿರುವ ಗೌರಿ ಹಬ್ಬಕ್ಕೋಸ್ಕರ. ಹಂಗೆ ನಿನ್ನೆ ತಿನ್ನೋದಕ್ಕೆ ಅದೇನೇನೋ ಬೇಕ್ರಿಲೆಲ್ಲ ಕೊಟ್ಟು ಕಳ್ಸಿದಾರಪ್ಪ. ಅದೇನೇನಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಕೊಡ್ತೀನಿ ಕಣಿ ಹೇಳು. ಹ್ಞೂ, ನೀನೇ ತಿನ್ನುವಂತೆ. ಅದಿರ್ಲಿ ಕಂಡ ಬಗ, ನಿಮ್ ತಾತ ಎತ್ಲಾಗ ಹೋಯ್ತೆ ಕಾಣ್ತಾನೆ ಇಲ್ಲ. ನಿಮ್ಮ ಅಮ್ಮಯ್ಯ ನಿಮ್ ತಾತ ಯಾರು ಕಾಣ್ತಾನೆ ಇಲ್ವಲ್ಲ. ಈ ಅಜಯ್, ನನಗೋಸ್ಕರ ಹೊಸ ಅಂಗಿ ತಗೊಂಬಂದಿದ್ಯಾ ಹಂಗಾರೆ? ಅಜಯ್ ತೋರ್ಸಜಿ ಹೆಂಗಿರುತ್ತಂತ ನೋಡ್ತೀನಿ.
ಪಾಪ ನಿಮ್ಮ ಅಜ್ಜಿ ಇವಾಗಿಂದನು ಬಂದೈತೆ, ಒಂದ್ಗಳಿಗೆ ಸುಧಾರ್ಸ್ಕೊಳದ್ ಬೇಡವಲ್ಲ ಮಗ. ಆ ಪಾಪ ಅಷ್ಟ್ ದೂರಿಂದ ಸುಸ್ತಾಗಿ ಬಂದೈತೆ, ಕುಡಿಯಕ್ ಒಂದ್ ಚೊಂಬ್ ನೀರ್ ಗೀರ್ ತಗೊಂಬಂದ್ ಕೊಡೋಣ ಅಜ್ಜಿಗೋಸ್ಕರ ಅಂತ ಏನು ಇಲ್ಲ. ಹ್ಞೂ, ಅಲ್ಲ ಬಂದ ತಕ್ಷಣ ನೀನೇ ಅಜ್ಜಿ ಏನ್ ತಗೊಂಬಂದಿದಿ ಅಜ್ಜಿ ಅಂತ ಬೇರೆ ಆಟ ಮಾಡ್ಕೊಂಡು ನಿನ್ಕೊಂಬಿಟ್ಟ. ಒಡಗಪ್ಪ ಅಜ್ಜಿಗೆ ಕುಡಿಯಕ್ ನೀರ್ ತಗೊಂಬ ಒಡಗಿಲ್ಲಿ.
ಹ್ಞೂ ಕಣಕ್ಕು, ಹ್ಞೂ ನಮ್ಮ ಹುಡ್ಗ ಹೇಳಿದ್ದು ನಿಜ ಕಣಕ್ಕು. ಹ್ಞೂ, ನಮ್ಮ ಅತ್ತೆ ಬಂದೈತಲೆ. ನಾನು ಸುಮ್ ಸುಮ್ಕೆನೆ ಏನೋ ಹೇಳ್ತಿರ್ಬೇಕಂತ ನಾನ್ ನೋಡ್ತಿದ್ದೀನಿ. ಅದೇ ಏನತ್ತೆ ಸಮಾಚಾರ ಎರಡ್ ಮೂರು ದಿವಸದಿಂದ? ಹ್ಞೂ ಹಾ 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 ಮರ್ತೆ ಬಿಟ್ರಲ್ಲ ಅತ್ತೆ ನಮ್ಗೆ. ಏನಮ್ಮ ನೀನ್ ಮಾತಾಡದೆ ಹೆಂಗ್ ಮಾತಾಡ್ತೀಯ ಅಂತ ಅಲ್ಕಣಮ್ಮ, ನನಗೆ ಹೆಂಗಾಗ್ಬಿಟ್ಟಿತ್ತಂದ್ರೆ ಎರಡ್ ದಿವಸದಿಂದ ಉಸಿರು ಕಟ್ಟಂಗ ಆಗ್ಬಿಟ್ಟಿತ್ತು. ಹ್ಞೂ, ಮೊದ್ಲು ಊರಿಗೆ ಯಾವಾಗ ಬರೋಣ, ನಮ್ಮ ಹುಡ್ಗಂಗ್ ಯಾವಾಗ ನೋಡೋಣ. ಹ್ಞೂ, ಈ ನನ್ನ ಮಗನ್ ಮಕ ನೋಡ್ದಲ್ಲೇ ಇದ್ರೆ ನನ್ಗಂತೂ ಊಟ ಸೇರಲ್ ಕಣಮ್ಮ. ಹ್ಞೂ, ಇವನ್ ಕಡೆನೇ ನನ್ ಗಮನ ಆಗ್ತಿರುತ್ತೆ, ಕೆರೆ ಕಟ್ಟೆ ಎಲ್ಲ ತುಂಬಿರುತ್ತೆ. ಹ್ಞೂ, ನೀನಂತೂ ನಿನ್ ಪಾಡಿಗೆ ನೀನ್ ಕೆಲ್ಸಗಳು ಮಾಡ್ತಿರ್ತೀಯ. ಈ ಹುಡ್ಗ ಊರ್ ಹುಡುಗರಿಗೆಲ್ಲ ಸೇರಿಸ್ಕೊಂಡ್ಬಿಟ್ಟು ಎತ್ಲಾಗರು ಆಟ ಆಡಕ್ಕೆಲ್ಲಾರು ಹೋಗಿ ಆ ಏನಾರು ಕೈ ಕಾಲು ಏನಾರ ಮಾಡ್ಕೊಳೋದು, ಎಲ್ಲಾದ್ರೂ ಹೋಗ್ಬಿಡೋದು, ಏನ್ ಮಾಡೋದು ಅಂತ ಒಂದೊಂದ್ ತರ ಯೋಚನೆ ಬರ್ತಿರಲ್ಲ ನನ್ಗಂತೂ. ಮೊದ್ಲು ಹೋಗಿ ಊರಿಗೆ ಯಾವಾಗ ತಲುಪನ ಅನ್ನಿಸ್ಬಿಡ್ತು ಕಣಮ್ಮ. ಹ್ಞೂ, ಏನ್ ಇಲ್ ಕಣತೆ, ಅವ್ನು ಎತ್ಲಾಗೂ ಏನ್ ಹೋಗ್ಲಿಲ್ ಕಣತೆ. ನೀವಿದ್ರೆ ನೀನು ಹಿಂಗ ಆಟ ಮಾಡ್ತಿರ್ತಾನೆ, ಅದ್ ಬಿಟ್ರೆ ನೀವಿಲ್ದಿರೋದಕ್ಕೂ ಅದಕ್ಕೂ ಯಾಕ ಗೊತ್ತಿಲ್ಲ. ಎರಡ್ ಮೂರ್ ದಿವಸದಿಂದ ಸರಿಯಾಗಿ ಊಟನೂ ಮಾಡ್ಲಿಲ್ಲ ಏನಿಲ್ಲ, ಮಂಕಾಗೆ ಕುತ್ಕೊಳ್ಳೋನು. ಹ್ಞೂ, ನೀವ್ ಹೋದಾಗ್ಲಿಂದಾನು ಮುಖದಲ್ಲಿ ನಗು ಅಂತಾನೆ ನೋಡಿರ್ಲ ಕಣತೆ. ನೋಡ್ರಿ ಇವಾಗ ಕುಣ್ದಾಡ್ತಿರೋದ್ ನೋಡ್ರಿ, ಅದೇನ್ ಖುಷಿ ಆಗ್ಬಿಟ್ಟಿದಾನೆ ಅವನು ಅಂತ್ಯ. ಹ್ಞೂ, ಅಬ್ಬಾ ಅಬ್ಬಾ ಅಬ್ಬಾ, ಅವ್ರ ಅಜ್ಜಿ ಬಂದ ತಕ್ಷಣ ಏನ್ ಅವ್ನ ಮಕ್ಕಳಲ್ಲಿ ಕಳೆಗು ಹಂಗೆ ಆ ಹೆಂಗ್ ನೋಡ್ತಿದ್ದ ನೋಡ್ರಿ, ಏನ್ ಖುಷಿ ಆಗ್ಬಿಟ್ಟಿದಾನೆ. ಲೇ ಪಾಪ, ಆ ಹಾ ನಿಮ್ಮ ಅಜ್ಜಿ ಬಂದ ತಕ್ಷಣ ಅದೇನ್ ಖುಷಿ ಆಗ್ಬಿಡ್ತು ಅಲ್ಕಣತೆ. ಇವಾಗಿಂದನು ಮಾಮನ್ ಜೊತೆ ಕೋಪ ಮಾಡ್ಕೊಂಡು ಹ್ಞೂ ಹಾಲ್ ಕರಿಯಕ್ಕೆ ಚೊಂಬ್ ತಗೊಂಬಂದ್ ಕೊಡ್ಲ ಮಗ ಅಂತ ಹೇಳಿದ್ರು ಕೊಡ್ಲಿಲ್ಲ. ಹ್ಞೂ, ನಮ್ಮ ಅಜ್ಜಿ ಕಳ್ಸ್ಬಿಟ್ಟೆ ನೀನು, ಉಳಿಸ್ಕೊಂಡ್ರು ಉಳಿಸ್ಕೊಳ್ಳಿಲ್ಲ, ಹೋಗ್ ನಿಂತ ಮಾತಾಡ್ಸಲ್ಲ ಅಂತ ಕೋಪ ಮಾಡ್ಕೊಂಡು ಆ ಸುಮ್ಕಾಗಿದ್ದ. ಹ್ಞೂ, ಪಾಪ ಅವ್ರ ತಾತ ಬೇಜಾರ್ ಮಾಡ್ಕೊಂಡು ಹೋಗ್ಬಿಟ್ಟು ಹಾಲ್ ಕರಿತೈತೆ. ಹ್ಞೂ, ನಿಮ್ಮ ನೋಡಪ್ಪ ನಿಮ್ಮ ಅಜ್ಜಿ ಬಂತು, ಅದೇನ್ ಕೇಳ್ಕೊಳಪ್ಪ ಇವಾಗ. ಓ ಅಜ್ಜಿ ಅಜ್ಜಿ ಅಂತ ಬೆಳಗ್ಗೆಯಿಂದ ಸಂಜೆ ಗಂಟ ಒಂದ್ ಹತ್ತು ಸಲ ನೆನ್ಪ್ ಮಾಡ್ತಿದ್ದಲ್ಲ ನೋಡಪ್ಪ. ಅವಾಗ್ಲಿ ನಾನು ಬಟ್ಟೆ ನೋಡ್ತೀನಿ ಅಂತ ಹೇಳ್ತಿದ್ದಲ್ಲ ನೋಡಿ, ಇದೇ ಅಂಗಿ ನಿಮ್ ಚಿಕ್ಕಪ್ಪ ನಿನಗ್ ಕೊಡ್ಸ್ ಕಳ್ಸಿರೋದು. ಹ್ಞೂ, ಚೆನ್ನಾಗೈತೆ ನೋಡು, ಇಷ್ಟ ಐತೆ ನಿನ್ಗೆ. ಹ್ಞೂ ಕಣಜಿ, ಸಖತ್ತಾಗೈತ್ ಕಣಜಿ, ನನ್ಗಂತೂ ಸಖತ್ ಇಷ್ಟ ಆಯ್ತು ಕಣಜಿ, ಸೂಪರ್ ಆಗೈತ್ ಕಣಜಿ. ಅಜಯ್ ಅಜಯ್, ಆ ಚಿಕ್ಕಪ್ಪ ಇಷ್ಟಪಟ್ರ ಈ ಅಂಗಿನ ಚಿಕ್ಕಮ್ಮ ಇಬ್ರಾಳು ಸೇರ್ಬಿಟ್ಟು ಕೊಡ್ತೀರಾ? ಅಪ್ಪ, ನಿಮ್ ಚಿಕ್ಕಮ್ಮಂಗೆ ಇಷ್ಟ ಇದು ಇಷ್ಟ ಆಗ್ತಿರಲ್ಲ. ಹ್ಞೂ, ನಿಮ್ ಚಿಕ್ಕಪ್ಪ ಇದು ಇಷ್ಟ ಐತೆ, ಚೆನ್ನಾಗೈತೆ, ಸುಮ್ಕಿರೋ ಅವ್ನಿಗೆ ಚೆನ್ನಾಗ್ ಕಾಣಿಸುತ್ತೆ ಅಂತ ಒಂದ್ ಹತ್ತು ಸಲ ಹೇಳ್ಬಿಟ್ಟು ಇದು ನೆನೆ ಕೊಡ್ಸಿರು. ಹ್ಞೂ, ಬಲು ಚೆನ್ನಾಗೈತೆ. ಏನೇ ಅಮ್ಮಣಿ, ಚೆನ್ನಾಗೈತೇನೆ? ಕಣತೆ, ಚೆನ್ನಾಗೈತೆ. ಹ್ಞೂ, ಅದ್ ಸೀರೆ ಯಾರಿಗೆ ನಿಮ್ಗೆ ಕೊಡ್ತೀರೇನತೆ? ಆ ಸೀರೆ ನಿನಗ್ ಕೊಡ್ಸಿರು ಕಣಮ್ಮ. ಹ್ಞೂ, ನನಗೂ ಒಂದ್ ಕೊಡ್ಸಿರು, ನಿನಗೂ ಒಂದ್ ಕೊಡ್ಸ್ ಕಳ್ಸಿದಾರೆ. ಹ್ಞೂ, ಹಬ್ಬಕ್ಕೆ ಇನ್ನೇನು ಇನ್ನೇನು ಈಗ ಹಬ್ಬಕ್ಕೆ ಬರ್ತಾರಲ್ಲಿ ಇನ್ನೇನು ಗೌರಿ ಹಬ್ಬಕ್ಕೆ, ಅದಕ್ಕೋಸ್ಕರ ಆ ಹುಡುಗಿ ಒಂದ್ ತಗೊಂಡ್ಲು, ನಿನ್ಗೋಸ್ಕರ ಒಂದು, ನನಗೋಸ್ಕರ ಒಂದು, ಮೂರ್ ಜನಕ್ಕೂ ಒಂದೊಂದು ಸೀರೆ ತಗೊಂಡ್ರು. ನೋಡಮ್ಮಣಿ, ಚೆನ್ನಾಗೈತೆ ಸೀರೆ, ನಿನಗಿಷ್ಟ ಆಯ್ತಾ ಬಣ್ಣ ಅವೆಲ್ಲ? ಆ ನೋಡನೇತ್ರಕಯ್ಯ, ಚೆನ್ನಾಗೈತಾ ಸೀರೆ? ಆ ಬಣ್ಣ ಅವೆಲ್ಲ ಚೆನ್ನಾಗೈತನಕ್ಕ? ಕಣಮ್ಮ ಸರೋಜಮ್ಮ, ಬಲು ಚೆನ್ನಾಗೈತೆ ಕಣಮ್ಮ ಸೀರೆ ಮಾತ್ರ. ಆ ನನಗಂತೂ ಬಲು ಇಷ್ಟ ಆಗೋಯ್ತು. ಕಲ್ಲರು ನೋಡು ಅದೆಷ್ಟು ಚೆನ್ನಾಗಿ. ನಿಂತ ನಿನ್ನ ಹತ್ರ ಇಂಥ ಕಲರ್ ಸೀರೆ ಕಡಿಮೆ ಇತ್ತು ಕಣ್ ಹೇಳು. ಹ್ಞೂ, ಈ ಕಲರು ಬಲು ಚೆನ್ನಾಗೈತೆ, ನನ್ಗಂತೂ ಸಖತ್ ಇಷ್ಟ ಆಯ್ತು. ಏ ಅಜಯ್, ನಿನಗೆ ಇನ್ನೊಂದು ವಿಷಯ ಗೊತ್ತೇನಜ್ಜಿ? ನಿನಗೆ ಗೊತ್ತಿಲ್ಲ ಅನ್ಸುತ್ತಲ್ವಾ? ಅಜಯ್, ತಾತಂಗೆ ಹುಷಾರಿರಲ್ಲ ಕಣಜ್ಜಿ ನೀನ್ ಹೋದಾದ್ಮೇಲೆ. ಹ್ಞೂ, ಮಳೆ ನೆನ್ಬಿಟ್ಟು ಜ್ವರ ಕೆಮ್ಮು ನೆಗಡಿ ಎಲ್ಲ ಆಗ್ಬಿಟ್ಟಿತ್ತು. ಅಪ್ಪಯ್ಯ ಎರಡ್ ದಿವಸ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಇಂಜೆಕ್ಷನ್ ಎಲ್ಲ ಕೊಡ್ಸ್ಕೊಂಬಂದಾದ್ಮೇಲೆ ಇವಾಗ ಆರಾಮಾಗ ಆಗೈತ್ ಕಣಜ್ಜಿ. ಹ್ಞೂ, ನಿನ್ಗೆ ಹೇಳ್ಬೇಡ ಅಂತ ಹೇಳಿತ್ತು ತಾತ, ಅದಕ್ಕೆ ನೀನು ಫೋನಲ್ಲಿ ಯಾರು ಹೇಳಿಲ್ಲ ಗೊತ್ತಾ ನಿನ್ಗೆ? ಹೌದಲ್ಲ ಮಗ, ಜ್ವರ ಬಂದಿತ್ತನ್ನು? ಆ ನೋಡು ನೋಡು, ಆ ಒಂದ್ ಮಾತು ಹೇಳಿದಾರೆ ನನ್ಗೆ ಯಾರಾದ್ರೂ? ಆ ಅವತ್ತೇ ಹೇಳಿದೀನಿ ಮಳೆ ನೆನೆಬೇಡ ಕಣಜ್ಜ ಅಂತ. ಆ ನಿಮ್ ತಾತಂಗ್ ಏನ್ ಹೇಳಿರು ನಿಮ್ ತಾತ ಮಾಡಿದ್ದೆ ಮಾಡೋದ್ ಕಣ್ ಹೇಳು. ಹ್ಞೂ ಕಂಡ ಪಾಪ, ನನ್ಗೊಂದ್ ಮಾತು ಹೇಳೋದಲ್ವಲ್ಲ ಪಾಪ, ನಿಮ್ಮ ಅಪ್ಪ ಹಿಂಗ್ ಹುಷಾರಿಲ್ದಲೇ ಇರೋದು.
ನೀನ್ ಬೇರೆ ಅಲ್ಲಿ ಬೆಂಗಳೂರಲ್ಲಿ ಇದ್ದೆ ಕಣಮ್ಮ, ನಿನ್ಗೂ ಸಮಾಧಾನ ಆಗಲ್ಲ ಸುಮ್ಮನೆ ಹೇಳ್ಬಿಟ್ರೆ. ಅಂದ್ರೆ ಇವಾಗ ಹುಷಾರಾದ್ರಲ್ಲ ಇನ್ನೇನು, ಹುಷಾರಾಗ್ದಲೇ ಇದ್ದಿದ್ರೆ ಬೇಕಾದ್ರೆ ನಾನು ಹೇಳ್ತಿದ್ದೆ, ನಿನ್ ಜ್ವರ ಎಲ್ಲ ಕಡಿಮೆ ಆಯ್ತಲ್ಲ, ಅದಕ್ಕೆ ಏನು ಹೇಳಕ್ಕೇನು ಹೋಗ್ಲಿಲ್ಲ ಕಣಮ್ಮ. ಸುಮ್ಕಿರಿ, ನಾನು ಆರಾಮಾಗಿ ಇದ್ದಾರೆ. ಅಪ್ಪ ಏನೇ ಹಾಲು ಕರಿತಿದಾರಂತೆ ಕಣ ಹೇಳು.
ನಿಮ್ಮ ಅಪ್ಪಯ್ಯ ಹುಷಾರಾಗ್ಬಿಟ್ರೆ ಆಯ್ತು ಕಣ್ ಹೇಳು, ಒಂದ್ ಗಳಿಗೆ ಸುಮ್ಕಿರಲ್ಲ, ಕೆಲಸ ಮಾಡ್ತಾನೆ ಇರುತ್ತೆ.